ನಮಸ್ಕಾರ. ನೋಡಿ, ಈಗ ಬೆಟ್ಟದ ನಲ್ಲಿಕಾಯಿ ಸೀಸನ್. ಈ ನಲ್ಲಿಕಾಯಲ್ಲಿ ಹೇರಳವಾದ ಆರೋಗ್ಯ ಹೆಚ್ಚಿಸುವ ಔಷಧಿ ಗುಣಗಳಿವೆ. ಅದಕ್ಕಾಗಿ ಬೆಟ್ಟದ ನಲ್ಲಿಕಾಯಿ ಉಪಯೋಗಿಸಿ ಮಾಡಿಕೊಳ್ಳುವ 3-4 ರೆಸಿಪಿಗಳ ವಿಡಿಯೋಗಳನ್ನು ಹಂತ ಹಂತವಾಗಿ ನೋಡೋಣ ಬನ್ನಿ. ಹಾಗಾದ್ರೆ ರೆಸಿಪಿ ನೋಡೋಣ. ನೋಡಿ, ಈಗ ನಲ್ಲಿಕಾಯಿ ಉಪಯೋಗಿಸಿ ನಲ್ಲಿಕಾಯಿ ಲೇಹ ಮಾಡೋದನ್ನ ನೋಡೋಣ. ನಾನು ನಲ್ಲಿಕಾಯಿನ 200 ಗ್ರಾಮ್ ತಗೊಂಡಿದ್ದೀನಿ. ಅದನ್ನ ಸಣ್ಣಕ್ಕೆ ಹೆರ್ದಿಟ್ಕೊಂಡಿದ್ದೀನಿ. ಮತ್ತೆ ಅದರ ಅರ್ಧ ಪ್ರಮಾಣ ಬೆಲ್ಲ, ಅಂದ್ರೆ 100 ಗ್ರಾಮ್ ಬೆಲ್ಲನ ತಗೊಂಡು ಕಲ್ಲಿಲ್ದೇ ಇರೋ ಬೆಲ್ಲನ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾವು ನಲ್ಲಿಕಾಯಿ ಎಷ್ಟು ತಗೋತೀವೋ ಅದ್ರ ಅರ್ಧ ಪ್ರಮಾಣ ನಾವು ಬೆಲ್ಲ ತಗೋಬೇಕು. ಅದಲ್ಲದೆ ನೋಡಿ, 1/4 ಸ್ಪೂನ್ ಜೀರಿಗೆ, 1/4 ಸ್ಪೂನು ವಾದಕ್ಕಿ ಅಥವಾ ಓಂ ಕಾಳು, ಅಜ್ವಾನ ಅಂತ ನಾವು ಹೇಳ್ತಾರೆ. ಆಮೇಲೆ 1/4 ಸ್ಪೂನು ಪೆಪ್ಪರ್ ಪೌಡ್ರು, ಒಂದ್ 1/4 ಸ್ಪೂನು ಒಣ ಶುಂಠಿ ಪೌಡ್ರು, ಶುಂಠಿನ ಪೌಡ್ರ್ ಮಾಡ್ಕೊಂಡಿದ್ವಿ. 1/4 ಸ್ಪೂನ್ ಜೀರಾ ಪುಡಿ, 1/4 ಸ್ಪೂನ್ ಅಚ್ಕಾರದ ಪುಡಿ, 1/4 ಸ್ಪೂನ್ ಧನಿಯಾ ಪುಡಿ. ಇದರಲ್ಲಿ ಉಪ್ಪು, ಮಾಮೂಲಿ ಉಪ್ಪು ತಗೊಂಡಿದೀವಿ, ಮತ್ತೆ ಕಾಲ ನಮಕ್ಕು ತಗೊಂಡಿದೀವಿ. ಈ ಎರಡು ಉಪ್ಪನ್ನ ಕಾಲ್ ಕಾಲ್ ಸ್ಪೂನ್ ತಗೊಳ್ಳಿ. ಇದನ್ನ ಮಾಮೂಲಿ ನಾವು ಅಡ್ಗೆಗೆ ಉಪಯೋಗಿಸ್ತೀವಲ್ಲ ಪುಡಿ ಉಪ್ಪು, ಅದು ಇದು ಕಾಲ ನಮಕ್ನ ಪೌಡ್ರ್ ಮಾಡಿ ಇಟ್ಕೊಂಡಿದೀವಿ. ಆಮೇಲೆ ಒಂದ್ ಸಕ್ಕರೆ ಒಳಕ್ಕೆ ಒಂದೆರಡು ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದೀವಿ. ಇದೆಲ್ಲ ಈ ಅಳತೆಗೆ ತಕ್ಕಂಗೆ ಇಟ್ಕೊಂಡಿದೀವಿ. ಈ 200 ಗ್ರಾಮ್ ನಲ್ಲಿಕಾಯಿ ಹೆರ್ದಿಟ್ಕೊಂಡಿದೀವಲ್ಲ, ಅದಕ್ಕೆ ಈ ಅಳತೆನ ಕರೆಕ್ಟ್ ಆಗಿ ಜೋಡಿಸಿಟ್ಕೊಂಡಿದೀವಿ. ಸ್ಟವ್ ಹಚ್ಕೊಂಡು ಈ ಬಾಣ್ಲೆ ಇಟ್ಕೊಳ್ತಾ ಇದ್ದೀನಿ. ಹೇಗ್ ಮಾಡೋದು ಅಂತ ಮೊದ್ಲಿಗೆ 1 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಈ ತುಪ್ಪ ಒಂಚೂರು ಬಿಸಿ ಆಗ್ತಾ ಇದ್ದಂಗೆ ಕರಗ್ಲಿ ಸ್ವಲ್ಪ. ಅದಕ್ಕೆ ಜೀರಿಗೆ ತಗೊಂಡಿದ್ವಲ್ಲ, ಜೀರಿಗೆ ಒಂದ್ 1/4 ಸ್ಪೂನು, ವಾದಕ್ಕಿ ಇದನ್ನ ಹಾಕ್ತಾ ಇದ್ದೀನಿ, ಅಥವಾ ಅಜ್ವಾನ ಎರಡು ಹಾಕ್ತಾ ಇದ್ದೀನಿ. ಎರಡನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಒಳ್ಳೆ ಅರೋಮಾ ಕೊಡುತ್ತೆ ಇದು. ನೋಡಿ, ಈ ಲೇಹ ಮಾಡ್ತಾ ಇದ್ದೀವಲ್ಲ, ಇದು 1-1.5 ವರ್ಷ ಆದ್ರೂ ಕೆಡೋದಿಲ್ಲ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇದು ಒಂಥರ ಎನರ್ಜಿ ಬೂಸ್ಟರು. ಮೊದ್ಲೆಲ್ಲ ನಮ್ ತಾಯಂದ್ರು ಮಾಡಿ ಹಾಕ್ತಾ ಇದ್ರು, ಇವಾಗ ಇದೆಲ್ಲ ಗೊತ್ತಾಗ್ತಾ ಇಲ್ಲ. ಈಗ ಆಲ್ರೆಡಿ ಮಕ್ಳಿಗೆಲ್ಲ ಇಮ್ಯುನಿಟಿ ಎಲ್ಲ ಕಡಿಮೆ ಆಗ್ತಾ ಇದೆ. ಡಾಕ್ಟರ್ ಸಹ ಸಜೆಸ್ಟ್ ಮಾಡ್ತಾರೆ ನಲ್ಲಿಕಾಯಿನ, ಬೆಟ್ಟದ ನಲ್ಲಿಕಾಯಿ ಆದಷ್ಟು ಯೂಸ್ ಮಾಡಿ ಅಂತ. ಈ ತರ ಮಾಡ್ಕೊಂಡ್ರೆ ತುಂಬಾ ರುಚಿಯಾಗೂ ಇರುತ್ತೆ. ನೋಡಿ, ಸ್ವಲ್ಪ ಬಣ್ಣ ಚೇಂಜ್ ಆಯ್ತು ಜೀರಿಗೆದು, ಅದು ಅಜ್ವಾನದ್ದೆಲ್ಲ. ಈಗ ನಲ್ಲಿಕಾಯಿನ ಹಾಕೊಂಡ್ಬಿಡೋಣ.
ನಲ್ಲಿಕಾಯಿನ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದರಲ್ಲಿ ವಿಟಮಿನ್ ಸಿ ತುಂಬಾ ಹೇರಳವಾಗಿರುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚೋದಕ್ಕೆ ತುಂಬಾ ಸಹಾಯವಾಗುತ್ತೆ ಇದು. ಅಲ್ದೇನೆ BP sugar ಕಂಟ್ರೋಲ್ಗೆ ಇದು ಒಳ್ಳೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಮತ್ತೆ ನೋಡಿ, ಇವಾಗೆಲ್ಲಾನು ನಾವು ಕೂದ್ಲಿಗೆ ಇದು ಆಮ್ಲ ಪೌಡರ್ ಅಂತ ಎಲ್ಲ ಹಾಕೊಳ್ತಾ ಇದ್ದೀವಿ. ಈಗ ಅದ್ರ ಬದಲು ಈಗ ಮಕ್ಳಿಗೇನೆ ನಾವು ಫಸ್ಟೇನೆ ಇದನ್ನ ಸ್ಟ್ರೆಂತ್ನ ಬೂಸ್ಟ್ ಮಾಡ್ಬಿಟ್ರೆ ಅವರಿಗೂ ಕೂದ್ಲೆಲ್ಲ ಬೆಳ್ಳಗಾಗಲ್ಲ, ಎಲ್ಲ ಆರೋಗ್ಯನೂ ಇರುತ್ತೆ. ಯಾಕಂದ್ರೆ ಇದು ಮೇಲ್ ಹಾಕೋದಿಕ್ಕಿಂತ ದೇಹದ ಒಳಗಡೆಯಿಂದನೇ ಬಂದ್ರೆ ಒಳ್ಳೇದು. ಕಣ್ಣು ಮತ್ತೆ ತಲೆನೋವು ಎಲ್ಲ ಕಂಟ್ರೋಲ್ ಮಾಡುತ್ತೆ. ಇದ್ರ ಉಪಯೋಗ ಒಂದು ಎರಡು ಹೇಳಕ್ಕಾಗಲ್ಲ, ಅಷ್ಟು ಹೇರಳವಾಗಿ ಇದ್ರ ಉಪಯೋಗ ತುಂಬಾ ಇದೆ. ಇದು ರಾಮಬಾಣ ಅಂತಾನೆ ಹೇಳ್ಬೋದು. ಈಗ ನೋಡಿ, ನೀರೆಲ್ಲ ಸ್ವಲ್ಪ ಬಾಡಿದೆ, ಅದು ಸ್ಮೆಲ್ಲೇ ಒಂಥರ ಗಮ್ ಅಂತ ಬರುತ್ತೆ. ಈಗ ಬೆಲ್ಲ ತಗೊಂಡಿದ್ವಲ್ಲ, ನಲ್ಲಿಕಾಯಿ ಅರ್ಧ ಪ್ರಮಾಣ ಬೆಲ್ಲ ನಾವು ತಗೋತಾ ಇರೋದು. ಇದನ್ನ ಬೆಲ್ಲ ಸಹ ಹಾಕ್ತಾ ಇದ್ದೀನಿ. ಇದಕ್ಕೆ ಹೆರ್ದಿದ್ದೀನಿ ಸಣ್ಣಕ್ಕೆ. ನಾನು ನೋಡಿ ಇದು ಸಣ್ಣ ಪೌಡ್ರ್ ತರ ಮಾಡ್ಕೊಂಡಿದ್ದೀನಿ, ಹೆರ್ಕೊಂಬಿಡಿ. ಈಗ ಚೆನ್ನಾಗಿ ಕೈ ಆಡಿ ನೋಡಿ, ಬೆಲ್ಲ ಕರ್ಗೋವರೆಗೂ ಒಂಚೂರು ಸಣ್ಣ ಉರಿ ಮಾಡ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಒಂಚೂರು ಜಾಸ್ತಿ ಮಾಡ್ಕೊಳ್ಳೋಣ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಲಿ. ಬೇಗನೆ ಕರಗತ್ತೆ, ಹೆರ್ದಿರೋದ್ರಿಂದ ಒಂದೆರಡು ನಿಮಿಷದಲ್ಲೇ ಕರಗತ್ತೆ. ನೋಡಿ, ಎಲ್ಲ ಕರಗಿದೆ, ನೀರ್ ಹಾಗೆ ಹೊಡಿತಾ ಇದೆ. ಈಗ ಸ್ಟವ್ನ ಬೇಕಾದ್ರೆ ಒಂಚೂರು ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ನೀರು ಹೋಗೋವರೆಗೂ ಹುರಿತಾ ಇರಿ. ನೋಡಿ, ಇದನ್ನ ಈಗ ನಲ್ಲಿಕಾಯಿ ಸೀಸನ್ನು ನೀವ್ ಈಗ್ಲೇ ಮಾಡಿ ಇಟ್ಕೊಂಡ್ರೆ ವರ್ಷಾನ್ಗಟ್ಲೆ ಇಟ್ಕೋಬಹುದು. ಈಗ್ಲೇ ಇದನ್ನ ಮಾಡ್ಕೋಬಹುದು. ಇದ್ ನೋಡಿ, ಎಲ್ಲ ಆರೋಗ್ಯಕ್ಕೂ ಒಳ್ಳೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದು ಒಂದು ಎರಡು ಉಪಯೋಗ ಆದ್ರೆ ಹೇಳ್ಬೋದು, ಇದು ತುಂಬಾ ಉಪಯೋಗ ಇದೆ. ಖಂಡಿತ ಇದನ್ನ ಎಲ್ರೂ ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ, ಮಕ್ಳಿಗೆಲ್ಲ ಕೊಡಿ, ತುಂಬಾ ಒಳ್ಳೇದು. ಇದಲ್ದೇನೆ ಇನ್ನೂ 2-3 ರೆಸಿಪಿ ಇದೆ ಇದೇ ನಲ್ಲಿಕಾಯಿನಲ್ಲಿ, ನಾನು ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೀನಿ. ಈ ತರ ಒಂದಲ್ಲ 2-3 ತರ ನಲ್ಲಿಕಾಯ್ದು ಪ್ರಾಡಕ್ಟ್ಸ್ನೆಲ್ಲ ನಾವು ಮಾಡಿ ಇಟ್ಕೊಂಡ್ರೆ ನಮ್ ದೇಹಕ್ಕೆ ಒಂದಲ್ಲ ಒಂದ್ ರೀತಿ ಸೇರ್ತಾ ಇರತ್ತೆ, ಮತ್ತೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ, ಹುರಿತಾ ಇರೋದು ನೀರೆಲ್ಲ ಕಡಿಮೆ ಆಗ್ತಾ ಬಂತು. ನೋಡಿ, ಅವಾಗ ಎಷ್ಟ್ ನೀರ್ ಬಿಟ್ಕೊಂಡಂಗ ಆಯ್ತಲ್ಲ, ಇವಾಗೆಲ್ಲ ಕಡಿಮೆ ಆಗ್ತಾ ಬಂತು. ಈಗ ನಾವು ಇಟ್ಕೊಂಡಿರೋ ಸಾಮಾನ ಒಂದೊಂದೇ ಹಾಕ್ತಾ ಬರೋಣ. ಫಸ್ಟು ಇದು ಪೆಪ್ಪರ್ ಪೌಡ್ರು, ಯಾವ್ದಾದ್ರೂ ಹಾಕಿ, ಅದೇ ಹಾಕ್ಬೇಕು ಇದೇ ಹಾಕ್ಬೇಕು ಅಂತ ಏನಿಲ್ಲ. ಪೆಪ್ಪರ್ ಪೌಡ್ರು, ಆಮೇಲೆ ಒಣಶುಂಠಿ ಪೌಡ್ರು, ಆಮೇಲೆ ಜೀರಾ ಪೌಡ್ರು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಆಮೇಲೆ ಉಪ್ಪು. ಎರಡು ಥರ ಇಟ್ಕೊಂಡಿದ್ವಲ್ಲ, ಅದೆರಡು ಉಪ್ಪು ಹಾಕ್ತಾ ಇದ್ದೀನಿ. ಈಗೆಲ್ಲ ಕೈ ಆಡಿಸ್ತಾ ಇದ್ದೀನಿ. ನೀಟಾಗಿ ಕೈ ಆಡಿಸಿ ಚೆನ್ನಾಗಿ ಎಲ್ಲ ಅದಕ್ಕೆ ಹೊಂದ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟು. ಈ ಲಾಸ್ಟ್ಗೆ ಒಂದೆರಡು ಸ್ಪೂನ್ ಸಕ್ಕರೆ ಹಾಕಿ ಕೈ ಆಡಿಸ್ಬಿಡಿ. ಸಕ್ಕರೆ ಒಂಥರ ಜಿಗಿ ಕೊಡುತ್ತೆ, ಅದಕ್ಕೋಸ್ಕರ ಹಾಕೋದು. ನೋಡಿ, ಫುಲ್ ಎಲ್ಲ ನೀರು ಎಲ್ಲ ಫುಲ್ಲು ಖಾಲಿ ಆಯ್ತು, ಎಲ್ಲ ಹೀರ್ಕೊಂಡಂಗೆ ಆಗ್ಬಿಟ್ಟಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಹಿಂಗೆ ಒಂದೆರಡು ನಿಮಿಷ ಕೈ ಆಡಿಸಿ. ಏಲಕ್ಕಿ ಪುಡಿ ಒಂದು ಹಾಕಿರ್ಲಿಲ್ಲ, ಲಾಸ್ಟಿಗೆ ಹಾಕ್ಬೇಕದ್ನ. ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಸಕ್ಕರೆನಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ಕೈ ಆಡಿಸ್ಬಿಡಿ. ನೋಡಿ, ಈಗ ತಣ್ಣಗಾಗಿದೆ. ಇದೊಂದು ಗ್ಲಾಸ್ ಕಂಟೈನರ್ ತುಂಬಿಡ್ತಾ ಇದ್ದೀನಿ. ನಾನು ತೋರ್ಸೋದಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಎಷ್ಟು ಬೇಕಾದ್ರೂ ಮಾಡಿಟ್ಕೋಬಹುದು. ನೀವು ಫಸ್ಟ್ ಬೇಕಾದ್ರೆ ನೀವು ಸ್ಯಾಂಪಲ್ಗೆ ಒಂದ್ ಸ್ವಲ್ಪನ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮ್ಗೆ ಹಿಡಿಸ್ತು ಅಂದ್ರೆ ಮಾಡ್ಕೊಳ್ಳಿ. ಇದು ತುಂಬಾ ಚೆನ್ನಾಗಿ ಇಷ್ಟಪಡ್ತಾರೆ ಎಲ್ರು. ಇದನ್ನ ನೀವು ಹೇಗೆ ಉಪಯೋಗಿಸ್ಬೋದು ಅಂದ್ರೆ ಒಂಥ ಜಾಮ್ ಟೈಪ್ ಉಪಯೋಗಿಸ್ಬೋದು, ಇಲ್ಲಾಂದ್ರೆ ಬೆಳಗ್ಗೆ ಹೊತ್ತು ತಿಂಡಿಗಿಂತ ಮುಂಚೆ ಇದನ್ನ ತಗೊಳ್ಳಿ, ಅವಾಗ ತುಂಬಾ ಒಳ್ಳೇದಾಗತ್ತೆ ಆರೋಗ್ಯಕ್ಕೆ. ಆಮೇಲೆ ಇಲ್ಲಿ ಇದರಲ್ಲಿ ಏನೇನ್ ಸಾಮಾನು ಹಾಕಿದೀವಿ ಅದೆಲ್ಲಾನು ಔಷಧಿ ಉಪಯುಕ್ತ ಸಾಮಾನುಗಳೇ. ಆದ್ರಿಂದ ಇದು ತುಂಬಾ ಒಳ್ಳೇದಾಗುತ್ತೆ ಹೆಲ್ತ್ಗೆ. ನೀವು ಟ್ರೈ ಮಾಡಿ ಮಾಡಿ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಿಳಿಸಿ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.